ರಾಜ್ಯಪಾಲರು ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ, ಕಾನೂನನ್ನ ಗಾಳಿಗೆ ತೂರಿದ್ದಾರೆ. ಲೋಕಾಯುಕ್ತದವರು ತನಿಖೆ ಮಾಡಿ ಮೇಲ್ನೋಟಕ್ಕೆ ಇವರೆಲ್ಲರ ಮೇಲೆ ಆರೋಪ ಸಾಬೀತಾಗಿದೆ ಅಂತ ಲೋಕಾಯುಕ್ತದವರು ರಿಪೋರ್ಟ್ ಕೊಟ್ಟರು ಕೂಡ ಇವರು ರಾಜ್ಯಪಾಲರು ಅದನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಸೊ ಅಲ್ಲಿಗೆ ಭ್ರಷ್ಟಾಚಾರ ಮಾಡಿದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಎರಡನೇ ವಿಷಯ, ದಾರಿಯಲ್ಲಿ ಹೋಗೋರು ಬಂದು ಅರ್ಜಿ ಕೊಟ್ರೆ ಶರವೇಗದಲ್ಲಿ ರಾತ್ರೋರಾತ್ರಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ. ಆದ್ರೆ ಅದೇ ಲೋಕಾಯುಕ್ತದವರು ಕಳಿಸಿದ್ರೆ ಅವರ ರಿಪೋರ್ಟ್ ಅನ್ನ ಎತ್ತಿ ಕಸದ ಬುಟ್ಟಿಗೆ ಹಾಕ್ತಾರೆ. ಸೊ ಇದರ ಮುಖಾಂತರ ಅವರು ಪಕ್ಷಪಾತವನ್ನು ಕೂಡ ಮಾಡ್ತಾ ಇದ್ದಾರೆ, ಪಾರ್ಟಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇವರೆಲ್ಲರೂ ಬಿಜೆಪಿ, ಜೆಡಿಎಸ್ ರಾಜ್ಯಪಾಲರನ್ನ ಉಪಯೋಗಿಸಿಕೊಂಡು ಕರ್ನಾಟಕದಲ್ಲಿ ಜನಗಳಿಂದ ಆಯ್ಕೆ ಆದಂತ ಸರ್ಕಾರವನ್ನ ಬುಡಮೇಲು ಮಾಡಬೇಕು. ಈ ಸರ್ಕಾರನೇ ಕಿತ್ತಾಕ್ಬೇಕು, ಕನ್ನಡಿಗರನ್ನ ಸದೆಬಡಿಬೇಕು. ಕನ್ನಡಿಗರಿಂದ ಆಯ್ಕೆಯಾದ ಸರ್ಕಾರವನ್ನ ಕಿತ್ತಾಕುವಂತ ಒಂದು ಪಿತೂರಿಯನ್ನ ಅದರ ಭಾಗವಾಗಿ ರಾಜ್ಯಪಾಲರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲದರ ವಿರುದ್ಧ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ.
ಅಯ್ಯಯ್ಯೋ ಅಯ್ಯಯ್ಯೋ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನವನ್ನು ಹೊಸಕಿ ಹಾಕುತ್ತಿರುವ ರಾಜ್ಯಪಾಲರಿಗೆ, ಚುನಾಯಿತ ಸರ್ಕಾರಕ್ಕೆ ಧಕ್ಕೆ ತರುತ್ತಿರುವ ಬಿಜೆಪಿ ಜೆಡಿಎಸ್ಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಯೂತ್ ಕಾಂಗ್ರೆಸ್ ಜೊತೆ ಸೇರಲಿ ಬರ ಮಂಜು.
ನಾಚಿಕೆ ಆಗ್ಬೇಕು. ಅವ್ರು ಕೂಗ್ತಾವ್ರೆ, ನೀವು ಅದನ್ನ ನೋಡ್ತಾ
ಶುರು ಮಾಡುವ ಇದು.